ನಮಸ್ಕಾರ ವೀಕ್ಷಕರೇ, Gkarnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನೀರನ್ನು ಹಿತ ಮಿತವಾಗಿ ಬಳಸಿ: ಸಂಸದ ರಾಜಶೇಖರ್ ಹಿಟ್ನಾಳ. ಆರೋಗ್ಯ ಪೂರ್ಣ ಬದುಕಿಗೆ ಸ್ವಚ್ಚತೆ ಅವಶ್ಯ. ಕೊಪ್ಪಳ ಜಿಲ್ಲೆಯ ಕೋಳೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಲಜೀವನ ಮಿಷನ್ ಯೋಜನೆಯಡಿಯಲ್ಲಿ ನಿರ್ಮಿಸಿದ ಕೊಳಾಯಿಗಳಿಗೆ ಚಾಲನೆ ನೀಡಲಾಯಿತು. ಕೊಳಾಯಿಗಳ ಮೂಲಕ ಬರುವ ನೀರನ್ನು ಹಿತ ಮಿತವಾಗಿ ಬಳಸಿಕೊಂಡು ನೀರನ್ನು ಉಳಿಸಲು ಮುಂದಾಗುವ ಜೊತೆಗೆ ಬಯಲು ಮುಕ್ತ ಶೌಚವನ್ನು ತೊರೆದು ಪ್ರತಿಯೊಬ್ಬರು ಮನೆಯಲ್ಲಿ ಶೌಚಾಲಯ ನಿರ್ಮಿಸಿಕೊಳ್ಳುವ ಮೂಲಕ ಆರೋಗ್ಯ ಪೂರ್ಣ ಬದುಕನ್ನು ಕಟ್ಟಿಕೊಳ್ಳಿ ಎಂದು ಕೊಪ್ಪಳದ ಸಂಸದ ರಾಜಶೇಖರ್ ಹಿಟ್ನಾಳ ಹೇಳಿದರು. ಕೊಪ್ಪಳ ತಾಲೂಕಿನ ಕೋಳೂರು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಶುಕ್ರವಾರದಂದು ಹಮ್ಮಿಕೊಂಡ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಗ್ರಾಮದ ಪ್ರತಿಯೊಂದು ಮನೆಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಕಾರ್ಯಕ್ರಮದಲ್ಲಿ ನಾಡಗೀತೆಯೊಂದಿಗೆ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ನೇತೃತ್ವವನ್ನು ಆತ್ಮಾನಂದ ಭಾರತಿ ಸ್ವಾಮೀಜಿ ವಹಿಸಿದ್ರು. ಅಧ್ಯಕ್ಷತೆಯನ್ನು ಶಿವಮ್ಮ ಗಾಳೆಪ್ಪ ಪೂಜಾರ್ ವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನಂ ಪಾಂಡೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ದುಂಡಪ್ಪ ತುರಾದಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಹನುಮೇಶ್ ನಾಯಕ್, ಮಾಜಿ ಅಧ್ಯಕ್ಷ SB Nagarahalli, Jal Jeevan coordinator Manu, field ಬ್ಯಾಂಕ್ನ ಸಂಜಯ್ ಶುಲ್ಕ, ಅಪೇಕ್ಷಾ ಭಟ್, ಕೊಪ್ಪಳ ಕಾರ್ಯಪಾಲಕ ಅಭಿಯಂತರ ಮಹೇಶ್ ಶಾಸ್ತ್ರಿ, ಗಾಳೆಪ್ಪ ಪೂಜಾರ್, ಶಿವಪ್ಪಜ್ಜ ಕಾತ್ರಗಿ, ವಿಲಾಸರಾವ್ ಭೋಸ್ಲೆ, ಸದಸ್ಯರಾದ ಮೈಲಾರಪ್ಪ, ಹನುಮಂತ ಕರೆಕುರಿ, ಗೌರಮ್ಮ, ಲಕ್ಕಮ್ಮ, ಮಾರುತಿ ವಾಲಿಕರ್ ಸೇರಿದಂತೆ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೇಖರಪ್ಪ ವಹಿಸಿದ್ರು.
ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಕೋಳೂರು ಗ್ರಾಮವು ವಾರದ 24 ಗಂಟೆ ನಿರಂತರ ನೀರು ಸರಬರಾಜು ಘೋಷಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತೇವೆಂದು, ನೀರು ಸಾಕಾಗದಾಗ ನಳವನ್ನು ಕಡ್ಡಾಯವಾಗಿ ಮುಚ್ಚುತ್ತೇವೆ. ಪ್ರತಿ ತಿಂಗಳು ನೀರಿನ ಮಾಸಿಕ ಶುಲ್ಕ ತಪ್ಪದೆ ಕಟ್ಟುತ್ತೇವೆಂದು, 24x7 ನೀರು ಸರಬರಾಜು ನಿರ್ವಹಣೆಯಲ್ಲಿ ಜಿಲ್ಲೆಯಲ್ಲೇ ಪ್ರಥಮ ಊರಂದ್ರೆ 24x7 ನೀರು ಸರಬರಾಜು ಮಾಡ್ತಕ್ಕಂಥ ಊರಂದ್ರೆ ಕೋಳೂರು ಅಂತೇಳಿ ಇವತ್ತು ರಾಜ್ಯಾದ್ಯಂತ ಇವತ್ತು ಪ್ರಸಿದ್ಧಿ ಪಡ್ಕೊಂಡೈತಿ. ಈ ಕಾರ್ಯದಲ್ಲಿ ಶ್ರಮಿಸಿದಂತ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ನೀರು ಸರಬರಾಜು ಇಲಾಖೆಯ ಅಧಿಕಾರಿ ಎಲ್ಲರೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಸಿಇಒ ಅವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂದ್ರ ಇವತ್ತು ಒಂದು ಸರ್ಕಾರಿ ಯೋಜನೆ ಯಶಸ್ವಿ ಆಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಮತ್ತು ಎಲ್ಲರೂ ಕೂಡ ಪ್ರತಿಯೊಬ್ಬರು ಜವಾಬ್ದಾರಿ ಆಗಿರುತ್ತೆ. ಅವರು ಇಚ್ಛಾಶಕ್ತಿ ಮೂಲಕ ಇವತ್ತು ಇಲ್ಲೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿದಿರಿ. ನಿಮ್ಮದು ಇವತ್ತು 24x7 ನೀರು ಕೊಡಂತ ಗ್ರಾಮ ಅಂತ ಹೇಳಿ ಒಂದು ಘೋಷಣೆ ಆಗಿದೆ. ಕೆಲವೇ ವರ್ಷಗಳ ಹಿಂದೆ ಕೋಳೂರಿಗೆ ಕುಡಿಯ ನೀರಿಗೆ ಬೋರ್ ಬೇಕು, ಬೋರ್ ಬೇಕಂತ ನಮ್ಮನ್ನೆಲ್ಲರೂ ಕೇಳ್ತಾ ಇದ್ರು ಕೆಲವೇ ವರ್ಷಗಳ ಹಿಂದೆ, ನಾ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆದ. ಆದ್ರೆ ಇವತ್ತು 24 ತಾಸು ನೀವು ನೆಳ ಚಾಲೂ ಮಾಡಿದ್ರೆ ನೀರು ಬರುತ್ತ ಅಂತ ವ್ಯವಸ್ಥೆ ಇವತ್ತು ಜಿಲ್ಲಾ ಪಂಚಾಯತಿಯಿಂದ ಮತ್ತು ನಿಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳಿಂದ ಆಗಿದೆ. ಆದ್ರ ನೀರು ಕೆಲವೇ ವರ್ಷಗಳಿಂದ ನೀರಿದ್ದಿಲ್ಲ, ಆದ್ರೆ ಇವತ್ತು ನೀರು ಬರುತ್ತೆ. ನೀರು ಬರುತ್ತಂದ್ರ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆ ಐತಿ. ಇವತ್ತು ನೀರಿಲ್ದ ಬದುಕಕ್ಕೆ ಯಾವ ಪ್ರಾಣಿನೂ ಬದುಕಕ್ಕೆ ಸಾಧ್ಯ ಇಲ್ಲ, ನೀರಿಲ್ದ ಬದುಕಕ್ಕೆ ಸಾಧ್ಯ ಇಲ್ಲ. ನೀರನ್ನು ನಾವು ಉಳಿಸಿದ್ರ ನೀರ್ ನಮ್ಮನ್ನು ಉಳಿಸುತ್ತೆ. ಈಗ ಐತೆ ಅಂತೇಳಿ 24 ತಾಸು ಚಾಲು ಬಿಟ್ರ ನೀರ್ ಕಡಿಮೆ ಆದ್ರೆ ಮತ್ತೆ ಪರದಾಡ್ಬೇಕಾಗತ್ತೆ. ನಾವು ಕೆಲವೇ ವರ್ಷಗಳಿಂದ ಬರಗಾಲ ಬಂದೊತ್ನ್ಯಾಗ, 3-4 ವರ್ಷದಿಂದ ಬರಗಾಲ ಬಂದೊತ್ನ್ಯಾಗ ನಾವು ಟ್ಯಾಂಕರ್ ನೀರ್ ಇರ್ತಿದ್ವಿ ಹಳ್ಳಿಗಳಿಗೆ. ನಮ್ಮ ತಾಲೂಕದಲ್ಲಿ ಟ್ಯಾಂಕರ್ ನೀರ್ ಸರಬರಾಜು ಮಾಡ್ತಿದ್ವಿ, ಪಕ್ಕದ ಹೊಲದ ಬೋರ್ವೆಲ್ ತಗೊಂಡು ನೀರ್ ಕೊಡ್ತಾ ಇದ್ವಿ. ಅಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ನಮ್ ಪುಣ್ಯ, ಆ ಗವಿಸಿದ್ದಪ್ಪನ ಆಶೀರ್ವಾದ, ಮಳೆ ಚೆನ್ನಾಗೈತಿ, ಬೋರ್ವೆಲ್ ನೀರ್ ಐತಿ. ಆದ್ರ ನೀರ್ ಎಷ್ಟು ಮಿತವಾಗಿ ಬಳಸ್ಕೊಂತೀವಿ ಅಷ್ಟು ದಿವಸ ನಿಮಗೆ ನೀರು, ಒಳ್ಳೆ ನೀರು ಸಿಗಕ್ಕ ಅವಕಾಶ ಆಕತಿ. ಇವತ್ತು 24x7 ನೀರು. ಇವತ್ತು ನಮ್ಮ CEO ಅವ್ರು ಹೇಳಿದ್ರು, ಒಬ್ಬ ಮನುಷ್ಯ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.